ಹಾಯ್ ಆಲ್, ಇದು ನನ್ನ ಥರ್ಸ್ಡೇ ವ್ಲಾಗ್. ನಾನು ಒಂದು ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ ಅಮೆಝಾನ್ ಆ್ಯಪ್ ಮೂಲಕ, ಬೋರೋ ಪ್ಲಸ್ ಬಾಡಿ ಲೋಷನ್ನು. ಈ ಒಂದು ಪ್ರಾಡಕ್ಟನ್ನು ನಾನು ಥರ್ಸ್ಡೇ ರಿಸೀವ್ ಮಾಡಿದ್ದು. ಎಮ್ ಆರ್ ಪಿ ಪ್ರೈಸಲ್ಲಿ ತ್ರೀ ನೈಂಟಿ ನೈನ್ ಶೋ ಆಗ್ತಾಯಿತ್ತು. ನನಗೆ ಈ ಒಂದು ಪ್ರಾಡಕ್ಟು ಒನ್ ಸೆವೆಂಟಿ ನೈನ್ಗೆ ಸಿಕ್ತು. ರೀಸನಬಲ್ ಅನ್ನಿಸ್ತು compare to other body lotions. ಜೊತೆಗೆ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನನಗೆ ಇದು ಥರ್ಡ್ ಬಾಟಲ್ ಅನಿಸುತ್ತೆ. ಸುಮಾರು ತುಂಬ ಸೇವ್ ಆಗುತ್ತೆ ಮನಿ ವೈಸು. ಮತ್ತು ಈ ಥರ ಪ್ರೆಸ್ ಥರ ಇರೋದ್ರಿಂದ ವೇಸ್ಟ್ ಆಗೋದು ತಪ್ಪುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಶೇರ್ ಮಾಡಿದ್ದೀನಿ, ನಿಮಗೆ ಬೇಕಿದ್ದರೆ ತೊಗೊಬೋದು ಈ ಪ್ರಾಡಕ್ಟನ್ನು. ನೈಟು ತಡ್ನಿನ ಕಾಳು ಉಪ್ಸಾರು ಮಾಡ್ಕೊಂಡಿದ್ವಿ. ತಡ್ನಿನ ಕಾಳು ಚೆನ್ನಾಗಿ ವಾಶ್ ಮಾಡಿ ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊ ಚೆನ್ನಾಗಿ ಅಂದರೆ ಬೇಗ ಬೆಂದ್ಬಿಡುತ್ತೆ ತಡ್ನಿನ ಕಾಳು. ಸುಮಾರಾಗಿ ಬೇಯಿಸ್ಕೊಂಡು ಪಕ್ಕದಲ್ಲಿ ಇಟ್ಟು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಏನೇನಪ್ಪ ಹಾಕಬೇಕು ಅಂದರೆ ಆಯಿಲು, ಎಣ್ಣೆ, ಸ್ವಲ್ಪ ಆದಮೇಲೆ ಸಾಸಿವೆ, ಸಾಸಿವೆ ಚಟಪಟ ಚಟಪಟ ಅಂತ ಸೌಂಡ್ ಬಂದಮೇಲೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದು. ಫ್ರೈ ಆದಮೇಲೆ ಬ್ರೌನ್ ಕಲರ್ ಬಂದಮೇಲೆ ಆಫ್ ಮಾಡಿಬಿಟ್ಟು ಉಪ್ಸಾರಿಗೆ ಇದನ್ನು ಹಾಕಬೇಕು. ಈ ಒಂದು ಒಗ್ಗರಣೆ ಬೌಲ್ನ ಚೆನ್ನಾಗಿ ಹೊಂದ್ಕೊಳ್ಳೋಕ್ಕೆ ಒಂದೆರಡು ನಿಮಿಷ ಬಿಡಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುದ್ದೆ ಮತ್ತು ರೈಸು ಸಹ ಪ್ರಿಪೇರ್ ಆಗಿತ್ತು ಒಗ್ಗರಣೆ ಕೊಡೋ ಅಷ್ಟರೊಳಗಡೆ. ಮುದ್ದೆ ಜೊತೆ ತಡ್ನಿನ ಕಾಳು ಉಪ್ಸಾರು ಮತ್ತು ಉಪ್ಸಾರು ಖಾರ, ಅದಾದಮೇಲೆ ಸ್ವಲ್ಪ ರೈಸು. ಒಳ್ಳೆ ಕಾಂಬಿನೇಷನ್ನು, ಮಳೆಗಾಲಕ್ಕೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ.